ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಏನಪ್ಪ ನಮಸ್ಕಾರ ಅಂತಿದ್ದಾಳಲ್ಲ, ಯಾರಿವಳು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನನಗೂ ವ್ಲಾಗ್ ಮಾಡಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಅದಕ್ಕೆ ನಾನು ಒಂದು ವ್ಲಾಗಿಂಗ್ ಚಾನಲ್ ಶುರು ಮಾಡಿದ್ದೀನಿ, Shyamala Vlogs ಅಂತ. ನನ್ನ ಹೆಸರು ಶ್ಯಾಮಲಾ ಮೋಹನ್ ಅಂತ. ನಾನು ಬೆಂಗಳೂರಲ್ಲಿ ವಾಸವಾಗಿದ್ದೀನಿ. ನಾನು ನನ್ನ ಯಜಮಾನರು ಬೆಂಗಳೂರಲ್ಲಿ ಇದ್ದೀವಿ. ಒಂದು 50 ವರ್ಷದ ನಂತರದ ಜೀವನಗಳಲ್ಲಿ ಏನಾಗತ್ತಂದರೆ, ನಮ್ಮ ಜೀವನದಲ್ಲಿ ಒಂದು ಮೇಜರ್ ಹಂತಗಳನ್ನು ನಾವು ಮುಗಿಸಿರ್ತೀವಲ್ವಾ. ಈಗ ಪೂರ್ತಿ ಜವಾಬ್ದಾರಿಗಳು ಮುಗೀತು ಅಂತಲ್ಲ, ಹೆಚ್ಚಿನ ಜವಾಬ್ದಾರಿಗಳನ್ನು ಮುಗಿಸಿರ್ತೇವೆ. ಹಾಗಾಗಿ ಈಗ ಸ್ವಲ್ಪ ಫ್ರೀ ಟೈಮು ಎಲ್ಲ ಸಿಗ್ತಾ ಇರತ್ತಲ್ವ, ಹಾಗಾಗಿ ನಿಮ್ಮೊಟ್ಟಿಗೆಲ್ಲ ಬೆರ್ಕೊಂಡು ಚೆನ್ನಾಗಿ ಫ್ರೆಂಡ್ಶಿಪ್ ಮಾಡ್ತಾ ಮಾತಾಡಿಕೊಂಡು ಚೆನ್ನಾಗಿರೋಣ ಅಂತ ನನಗೆ ಒಂದು ಆಸೆ ಆಗ್ತಾಯಿತ್ತು. ಅದಕ್ಕಾಗಿ ನಾನು ನನ್ನ ಚಾನಲ್ಲು ಓಪನ್ ಮಾಡಿದ್ದೀನಿ. ನೀವೆಲ್ಲರೂ ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಆದೀತಾ? ಏನಂದರೆ, ನಾನು 50ರ ನಂತರದ ಮಹಿಳೆಯರ ಜೀವನದಲ್ಲಿ ಸುಮಾರು ಆಚೆ ಈಚೆ ಆಚೆ ಈಚೆ ಅಂತಿರುತ್ತೆ ನಮ್ಮ ಲೈಫು, ಆರೋಗ್ಯ. ಅದನ್ನೆಲ್ಲ ನಿಮಗೆ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆನೂ ಚರ್ಚೆ ಮಾಡ್ತೀನಿ. ಹೇಗೆ ಆರೋಗ್ಯನ ಸುಧಾರಿಸ್ಕೊಳ್ಬೇಕು, ಹೇಗೆ ಚೆನ್ನಾಗಿರಬೇಕು, ಆರೋಗ್ಯ ಸಮಸ್ಯೆಗಳಿದ್ದರೂ ಅದ್ರ ಜೊತೆ ಜೊತೆಗೇ ನಾವು ಬದುಕೊಂಡು ಹೋಗಬೇಕು, ಹಾಗಾಗಿರುತ್ತೆ ಈಗ. ಯಾಕಂದರೆ ಈಗದ ಕಾಲ ಅಂದರೆ ನಮ್ಮ ಎಷ್ಟೇ ಬೇಡ ಅಂದರೂ ಒಂದರ ನಂತರ ಒಂದು, ಒಂದರ ನಂತರ ಒಂದು ಟೆನ್ಷನ್ಗಳು ಬರ್ತಾ ಇರುತ್ತಲ್ವ. ಹಾಗಾಗಿ ಟೆನ್ಷನ್ಗಳನ್ನು ತಗೊಳ್ತಾ ಇದ್ರೂ ಅದರೊಟ್ಟಿಗೆ ನಮ್ಮ ಆರೋಗ್ಯನೂ ಒಂದು ಬ್ಯಾಲೆನ್ಸಿಂಗ್ ಆಗಿ ಹೋಗ್ತಾ ಇರಬೇಕಲ್ವ. ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡ್ತೇನೆ. ಹಾಗೆ ದಿನ ದಿನ ಏನು ಸಿಂಪಲ್ಲಾಗಿ ಏನು ಮನೇಲಿ ಅಡುಗೆ ಮಾಡ್ತೀವೋ, ದಿನನಿತ್ಯ ಏನು ನಡೀತಾ ಇರುತ್ತೋ ನನ್ನ ಜೀವನ ಶೈಲಿ, ಅದನ್ನೆಲ್ಲ ನಿಮಗೆ ತೋರಿಸ್ತೇನೆ. ಹಾಗೆ ನಾವು ಓಡಾಡ್ತಾ ಇರ್ತೇವೆ, ಅದನ್ನು ತೋರಿಸ್ತೇನೆ. ಹೀಗೆ ವಾರದಲ್ಲಿ ಒಂದು 2-3 ವ್ಲಾಗ್ ಹಾಕ್ತಾ ಇರ್ತೇನೆ. ನೀವೆಲ್ಲ ನೋಡಿ ಖುಷಿ ಪಡ್ತಾ ಇರಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ನನಗೊಂದು ಲೈಕ್ ಕೊಡಿ. ಹಾಗೆ ಸಿಂಪಲ್ ಸಿಂಪಲ್ ಆಗಿರೋ ಫಾಸ್ಟಾಗಿ ಮಾಡ್ಕೊಳ್ಳುವಂಥ ಕೆಲವು ಅಡುಗೆಗಳನ್ನು ತೋರಿಸ್ತೀನಿ ನಾನು. ನೋಡ್ಕೊಂಡು ಬರೋಣ. ಇವತ್ತು ಒಂದು ಸಿಂಪಲ್ಲಾಗಿ ಇದ್ರ ಜೊತೆಗೆ ನನ್ನ ಪರಿಚಯ ಜೊತೆಗೆ ನನ್ನ ಪೂರ್ತಿ ವಿವರಣೆ ಪರಿಚಯ ಎಲ್ಲ ಮುಂದೆ ಕೊಡ್ತಾ ಹೋಗ್ತೀನಿ ನಾನು. ಇವತ್ತು ಒಂದು ಸಿಂಪಲ್ ಆಗಿರೋ ಲಿಂಬೆ ಹಣ್ಣಿನ ಗೊಜ್ಜು ಮಾಡೋಕ್ಕೆ ಹೇಳ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ. ಅದನ್ನು ಜ್ವರ ಬಂದಾವಾಗ ಅಥವಾ ನನಗೆ ಏನೂ ಹಸಿವು ಇಲ್ಲ, ಬಾಯಿ ರುಚಿ ಇಲ್ಲ ಅಂತ ಅನಿಸಿದ ಟೈಮಲ್ಲಿ ಲಿಂಬೆ ಹಣ್ಣಿನ ಗೊಜ್ಜು ಮಾಡ್ಕೊಂಡು ತಿಂದರೆ ಇನ್ನೊಂದು 2 ತುತ್ತು ಎಕ್ಸ್ಟ್ರಾನೇ ತಿನ್ನುವ ತಿನ್ನುವ ಅನಿಸುತ್ತೆ. ಮತ್ತು ಬಾಯಲ್ಲಿ ಜೊಲ್ ಸುರಿತಾ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವೆಲ್ಲರೂ ಈ ಲಿಂಬೆ ಹಣ್ಣಿನ ಗೊಜ್ಜಿಗೆ ಹೇಳ್ಕೊಡ್ತೀನಿ ನಾನು. ಅದನ್ನು ನೋಡಿದ ನಂತರ ನೀವು ಮನೇಲಿ ಲಿಂಬೆ ಹಣ್ಣಿನ ಗೊಜ್ಜು ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ, ಆಯಿತಾ? ಈಗ ನಾವು ಅಡುಗೆ ಮನೆಗೆ ಹೋಗಿ ಲಿಂಬೆ ಹಣ್ಣಿನ ಗೊಜ್ಜು ನೋಡೋಣವಾ? ಬನ್ನಿ ಎಲ್ಲರೂ ನನ್ನ ಜೊತೆಗೆ ಅಡುಗೆ ಮನೆಗೆ.
ಬನ್ನಿ ಹಾಗಾದರೆ ಈಗ ಲಿಂಬೆಹಣ್ಣಿನ ಗೊಜ್ಜು ಹೆಂಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ಏನೇನು ಐಟಮ್ಸ್ ಬೇಕಾಗತ್ತೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ನೋಡ್ತಾ ಇರಿ. ಮೊದಲಿಗೆ ತೆಂಗಿನಕಾಯಿ ಬೇಕಾಗತ್ತೆ. ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಗ್ಗರಣೆ ಕರಿಬೇವಿನ ಸೊಪ್ಪು ಬೇಕಾಗತ್ತೆ, ಲಿಂಬೆಹಣ್ಣು ಬೇಕಾಗತ್ತೆ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಬೇಕು, ಅರಿಶಿನ ಪುಡಿ ಬೇಕು, ಆಮೇಲೆ ಒಗ್ಗರಣೆ ಮಾಡೋದು, ಕೊನೆಯಲ್ಲಿ ಒಗ್ಗರಣೆ ಮಾಡೋದು. ನಾನೀಗೆಲ್ಲ ನಿಮ್ಗೆ ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆಲ್ಲ ತೆಂಗಿನಕಾಯಿನ ಹಾಕ್ಕೊಳ್ತೀನಿ ಹೀಗೆ. ಆಮೇಲೆ ಅದಕ್ಕೆ ಎಷ್ಟು ಖಾರ ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಕೊಳ್ಬೋದು ಹಸಿಮೆಣಸನ್ನು, ಇಲ್ಲ ಹಾಗೇ ಬೇಕಿದ್ರೆ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇದ್ರ ಜೊತೆಗೆ ತೆಂಗಿನಕಾಯಿ ಹಾಕಿದೆ, ಹಸಿಮೆಣಸಿನ್ಕಾಯಿ ಹಾಕಿದೆ. ಇಲ್ಲಿ ಲಿಂಬೆಹಣ್ಣಿನ ರಸ ನಾನು ಲಿಂಬೆಹಣ್ಣು ಹಿಂಡಿ 1.5 ಲಿಂಬೆಹಣ್ಣನ್ನು ಹಿಂಡಿ ಇಟ್ಕೊಂಡಿದ್ದೀನಿ, ಅದು ಹಾಗೆ ಇರಲಿ. ಈಗ ಇದಕ್ಕೆ ರುಚಿಗೆ ಬೇಕಾದರೆ ನೀವು ಬೇಕಿದ್ದರೆ ಆ್ಯಡ್ ಮಾಡ್ಬೋದು, ಬೇಡ ಅಂದರೆ ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಳ್ಬೋದು. ಇಷ್ಟ ಇರುವವರು ಹಾಕ್ಕೊಳ್ಬೋದು, ಬೇಡ ಅಂದರೆ ಪುಟಾಣಿ ಬೇಡ. ಆಮೇಲೆ ಸ್ವಲ್ಪನೇ ಸ್ವಲ್ಪ ಒಂದಿಷ್ಟು ಹಸಿ ಸಾಸಿವೆ ಕಾಣ್ತಾ ಇದೆಯಾ? ಸ್ವಲ್ಪನೇ ಸ್ವಲ್ಪ ಹಸಿ ಸಾಸಿವೆ ಇದಕ್ಕೆ ರುಚಿ ಕೊಡೋದು. ಹಸಿ ಸಾಸಿವೆ ಇದಕ್ಕೆ ಹಾಕ್ಕೊಳ್ಬೇಕು ಹಿಂಗೆ ಮಿಕ್ಸಿ ಜಾರಿಗೆ. ಆಮೇಲೆ ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಾನು ಉಪ್ಪು ಹಾಕ್ಕೊಳ್ತೀನಿ ರುಚಿಗೆ ಬೇಕಾಗುವಷ್ಟು. ಇದಕ್ಕೆ ಇದಿಷ್ಟು ಒಂದು ರೌಂಡ್ ಮಿಕ್ಸಿ ರುಬ್ಕೊಂಡ ನಂತರ ಇದನ್ನು ಇದಕ್ಕೆ ಲಿಂಬೆ ರಸ, ಆಮೇಲೆ ಒಂದು ಸ್ವಲ್ಪ ಸಿಹಿ, ಇದು ಖಾರ, ಉಪ್ಪು, ಹುಳಿ, ಸಿಹಿ ಎಲ್ಲನೂ ಇರುತ್ತೆ. ಇದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಬೇಕು, ಅದೇ ಅದ್ರ ಸ್ಪೆಷಾಲಿಟಿ. ಅದನ್ನು ನಿಮ್ಗೆ ನಾನೀಗ ಮಿಕ್ಸಿ ಹಾಕ್ಕೊಂಡು ಬಂದು ಅದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ತರಿ ತರಿಯಾಗಿ ಮಿಕ್ಸಿಲಿ ರುಬ್ಕೊಂಡು ಬಂದೆ ನಾನು. ಇದಕ್ಕೀಗ ನೋಡಿ ಇಷ್ಟು ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ಇಷ್ಟು ಬೆಲ್ಲ ಹಾಕಿದೆ. ಹಾಗೆ ಇಲ್ಲಿ ಲಿಂಬೆ ಹಣ್ಣಿನ ರಸ ತೆಗೆದಿಟ್ಟಿದ್ದೀನಲ್ವಾ, ಅದನ್ನು ಇದಕ್ಕೆ ಸೇರಿಸ್ತೀನಿ ನಾನು. ಸೇರಿಸಿಬಿಟ್ಟು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಈಗ ನೈಸಾಗಿ ನೈಸಾಗಿ ಇದನ್ನು ರುಬ್ಕೊಂಡು ಬರ್ತೀನಿ. ಓಕೆ, ಈಗ ನೈಸಾಗಿ ರುಬ್ಕೊಂಡು ಬಂದೆ, ನೋಡಿದ್ರ ನೀವೆಲ್ಲ? ಈಗ ಇದನ್ನು ಒಂದು ಬೌಲಿಗೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ.
ಎಷ್ಟು ಬೇಕೋ ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು, ಇದು ತುಂಬ ದಪ್ಪ ಇರೋದಿಲ್ಲ, ಇದು ಸ್ವಲ್ಪ ನೀರು ನೀರಾಗೇ ಇರುತ್ತೆ. ಇದಕ್ಕೀಗ ಕೊಬ್ಬರಿ ಎಣ್ಣೆಯಲ್ಲಿ, ಕೊಬ್ಬರಿ ಎಣ್ಣೆ ಇಷ್ಟ ಆಗದಿದ್ದವರು ಕೊಬ್ಬರಿ ಎಣ್ಣೆ ಹಾಕಬೇಕಂತಿಲ್ಲ, ನಿಮ್ಗೆ ಯಾವ್ದು ಬೇಕೋ ರಿಫೈನ್ಡ್ ಆಯಿಲಲ್ಲಿ ನೀವು ಒಗ್ಗರಣೆ ಮಾಡ್ಕೊಳ್ಬೋದು. ನಾನು ಕೊಬ್ಬರಿ ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ತಾ ಇದ್ದೀನಿ ನೋಡಿ. ಈಗ ಒಂದು ಒಗ್ಗರಣೆ ಸೌಟು ತಗೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ಆದ ತಕ್ಷಣ ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು, ಸ್ವಲ್ಪ ಇಂಗು, ಹಾಗೆ ಕೊನೆಯಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು ಇದಕ್ಕೆ. ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ ಇದರಲ್ಲಿ. ಅರಿಶಿನ ಪುಡಿ ಹಾಕಿ ಅದನ್ನು ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿ
ಒಗ್ಗರಣೆ ಹಾಕಿದರೆ ಆಯಿತು.
ಚಟ್ನಿಗೆ ಹಾಕಿದ್ರಲ್ವಾ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿ ರುಚಿ ರುಚಿಯಾಗಿ ಅನ್ನದ ಜೊತೆಗೆ ಕಲಿಸ್ಕೊಂಡು ಊಟ ಮಾಡಿದರೆ ಇದ್ರಷ್ಟು ರುಚಿ ಗೊಜ್ಜು ಹೇಳಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವೆಲ್ಲರೂ ಊಟ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಎಲ್ಲರೂ ಲಿಂಬೆಹಣ್ಣಿನ ಗೊಜ್ಜು ಮಾಡಿಕೊಂಡು ಅನ್ನದ ಜೊತೆಗೆ ಊಟ ಮಾಡಿ ಹೇಗಿದೆ ಅಂತ ನನಗೆ ತಿಳಿಸಿ, ಆಯಿತಾ? ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ. ನೀವು ಮಾಡಿಕೊಂಡು ರುಚಿ ನೋಡಿ ಅದನ್ನು, ತುಂಬ ರುಚಿಯಾಗಿರುತ್ತೆ. ಆದೀತಾ? ಹೀಗೆ ದಿನ ಸಿಗ್ತಾ ಇರೋಣ. ನಾನು ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತೀನಿ, ರುಚಿ ರುಚಿ ಅಡುಗೆ ಮಾಡಿ ತೋರಿಸ್ತೀನಿ ನಿಮಗೆಲ್ಲ. ಮತ್ತು ನಾವು ತಿರುಗಾಡ್ತಾ ಇರ್ತೀವಿ, ಅದು travelling ವ್ಲಾಗ್ಸು ಎಲ್ಲ ಹಾಕ್ತೀನಿ ನಾನು ನಿಮಗೆ, ಓಕೆನಾ? ಕೂತಲ್ಲೇ ಎಲ್ಲ ಜಾಗಗಳನ್ನು ನೀವು ನೋಡುವ ಹಾಗೆ ನಾನು ತೋರಿಸ್ತೀನಿ, ಆದಿತ್ತಲ್ವಾ? ಎಲ್ಲರೂ ನನ್ನ ವ್ಲಾಗನ್ನು ನೋಡಿಬಿಟ್ಟು ಖುಷಿಯಾಯಿತು ಅಂದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Okay, bye bye.